ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆಯ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಈ ದಿವಸದಿಂದ ನಾವು ಕುಟುಂಬ ವಿಷಯದಲ್ಲಿ ಬಹಳಷ್ಟು ಸಂಗತಿಗಳನ್ನು ತಿಳಿದುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಒಂದು ಕ್ರಿಸ್ತೀಯ ಕುಟುಂಬ ಅಂದರೆ ಅದು ಈ ಲೋಕದಲ್ಲಿ ಪರಲೋಕ ಇದ್ದಂತೆ ನನ್ನ ಪ್ರಿಯ. ದೇವರ ಒಂದು ಯೋಜನೆ ಏನಂದರೆ, ಈ ಭೂಮಿಯ ಮೇಲೆ ಪರಲೋಕವನ್ನು ಹೇಗೆ ತೋರಿಸಬೇಕು ಎಂಬುದಾಗಿ ಆಲೋಚಿಸುವಾಗ ಅದು ಕ್ರಿಸ್ತೀಯ ಕುಟುಂಬವೇ. ಈ ಕ್ರಿಸ್ತೀಯ ಕುಟುಂಬ ಅದು ಮೊಟ್ಟ ಮೊದಲನೇದಾಗಿ ಸೈತಾನನಿಗೆ ಸಾಕ್ಷಿಯಾಗಿರಬೇಕು, ಇಡೀ ಲೋಕದವರಿಗೆ ಸಾಕ್ಷಿಯಾಗಿರಬೇಕನ್ನುವಂಥದ್ದು ದೇವರ ಮೂಲ ಉದ್ದೇಶವಾಗಿದೆ ನನ್ನ ಪ್ರಿಯ. ಅದಕ್ಕಾಗಿ ನಾವು ಈ ಕ್ರಿಸ್ತೀಯ ಕುಟುಂಬ ಅದು ಹೇಗೆ ಈ ಭೂಮಿಯ ಮೇಲೆ ಬಲಿಷ್ಠವಾಗಿ ಕಟ್ಟಲ್ಪಡಬೇಕೆಂಬುದನ್ನು ನಾವು ಆಲೋಚನೆ ಮಾಡುವುದು ಅಗತ್ಯ. ಒಂದು ಕ್ರಿಸ್ತೀಯ ಕುಟುಂಬ ಅಂದರೆ ಗುಡ್ಡದ ಮೇಲಿರುವಂಥ ಒಂದು ಮನೆಗಳು ಅಥವಾ ಗುಡ್ಡದ ಮೇಲಿರುವಂಥ ಬೆಳಕಿನ ಸ್ತಂಭ ಇದ್ದಂತೆ ಎಂಬುದಾಗಿ, ಬೆಳಕು ಕೊಡುವ ಒಂದು ಸ್ತಂಭ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಅವಾಗ ಅನೇಕ ಜನರಿಗೆ ಅದು ಬೆಳಕನ್ನು ಕೊಡುವಂಥ ಒಂದು ಕುಟುಂಬವಾಗಿ ಮಾರ್ಪಡಲು ಸಾಧ್ಯ. ಅದಕ್ಕಾಗಿ ನಾವು ಈ ದಿವಸದಿಂದ ಕೆಲವು ಬಹಳ ಪ್ರಾಮುಖ್ಯವಾದ ಅಂಶಗಳನ್ನು ಧ್ಯಾನ ಮಾಡುವುದಕ್ಕೆ ಮನಸ್ಸು ಮಾಡೋಣ. ಕ್ರಿಸ್ತೀಯ ಕುಟುಂಬ ಮೊಟ್ಟ ಮೊದಲನೇದಾಗಿ ಆಲೋಚನೆ ಮಾಡಬೇಕಾಗಿದ್ದೇನೆಂದರೆ ಅದು ದೇವರ ವಾಕ್ಯದ ವಿಷಯದಲ್ಲಿ ಆಲೋಚನೆ ಮಾಡುವಂಥವರಾಗಿರ್ಬೇಕು. ಯಾಕಂದರೆ ಇಡೀ ಸತ್ಯವೇದದಲ್ಲಿ ಕುಟುಂಬದ ವಿಷಯದಲ್ಲಿ ಸುಮಾರು 295 ಸರ್ತಿ ಅಲ್ಲಿ ಪ್ರಸ್ತಾಪನೆ ಮಾಡಲ್ಪಟ್ಟಿದೆ. ಒಂದು ಕುಟುಂಬ ಈ ಭೂಮಿಯ ಮೇಲೆ ಹೇಗಿರಬೇಕೆಂಬುದಾಗಿ ಅಲ್ಲಿ ಆಲೋಚನೆಗಳು ಸಹ ನಾವು ನೋಡಿಕೊಳ್ತೇವೆ ಪ್ರಿಯ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಒಂದು ಕ್ರಿಸ್ತಿಯ ಕುಟುಂಬ ಅದು ಪರಲೋಕವನ್ನು ಪ್ರತಿಬಿಂಬಿಸುವಂಥ ಮಹಿಮೆಯನ್ನು ತೋರಿಸಬೇಕಾಗಿದ್ದರೆ ಕುಟುಂಬಕ್ಕೆ ಬೇಕಾಗಿರೋ ಮುಖ್ಯವಾದ ಅಂಶ ಅದು ದೇವರ ವಾಕ್ಯ. ನಾವು ದೇವರ ವಾಕ್ಯವನ್ನು ನಾವು ಹೆಚ್ಚು ಹೆಚ್ಚು ಒಂದು ವೇಳೆ ಅಭ್ಯಾಸ ಮಾಡುವಂಥ ಮತ್ತು ವಾಕ್ಯದಲ್ಲಿ ನೆಲೆಗೊಂಡಿರುವಂಥ, ವಾಕ್ಯವನ್ನು ಅನುಸರಿಸುವಂಥ ಒಂದು ದೇವರ ಕುಟುಂಬವಾಗಿದ್ದರೆ ಆ ಕುಟುಂಬ ಈ ಭೂಮಿಯ ಮೇಲೆ ಸಾಕ್ಷಿಯ ಪರಲೋಕದ ಕುಟುಂಬವಾಗಿರ್ತದೆ ಎಂಬುದಾಗಿ ದೇವರೇ ಹೇಳುವುದನ್ನು ನಾವು ನೋಡ್ಕೋತೇವೆ. ಧರ್ಮೋಪದೇಶ ಕಾಂಡ 11ನೇ ಅಧ್ಯಾಯದ 18ನೇ ವಚನದಿಂದ ಕೆಲವು ವಚನಗಳನ್ನು ನಾವು ಓದಿಕೊಳ್ಳೋಣ. ಆದ್ದರಿಂದ ನೀವು ಈ ನನ್ನ ಮಾತುಗಳನ್ನು ನಿಮ್ಮ ಹೃದಯಗಳಲ್ಲಿಯೂ ಮನಸ್ಸಿನಲ್ಲಿಯೂ ಇಟ್ಟುಕೊಳ್ಳಬೇಕು, ಇವುಗಳನ್ನು ಜ್ಞಾಪಕಾರ್ಥಕವಾಗಿ ಕೈಗೆ ಕಟ್ಟಿಕೊಳ್ಬೇಕು, ಇವು ನಿಮ್ಮ ಹುಬ್ಬುಗಳ ನಡುವೆ ಕಟ್ಟಿಕೊಳ್ಳಬೇಕು, ಜ್ಞಾಪಕದ ಪಟ್ಟಿಯಂತಿರಬೇಕು. ನೀವು ಮನೆಯಲ್ಲಿರುವಾಗಲೂ ಪ್ರಯಾಣದಲ್ಲಿರುವಾಗಲೂ ಮಲಗುವಾಗಲೂ ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತನಾಡುತ್ತಾ ನಿಮ್ಮ ಮಕ್ಕಳಿಗೆ ಇವುಗಳನ್ನು ಅಭ್ಯಾಸ ಮಾಡಿಸಬೇಕು. ನಿಮ್ಮ ಮನೆ ಬಾಗಿಲಿನ ನಿಲುವು ಪಟ್ಟಿಗಳಲ್ಲಿಯೂ ಹೆಬ್ಬಾಗಿಲುಗಳ ಮೇಲೆಯೂ ಇವುಗಳನ್ನು ಬರೆಯಬೇಕು. ಹೀಗಾದರೆ ಭೂಮಿಯ ಮೇಲೆ ಆಕಾಶವು ಎಷ್ಟು ಕಾಲ ನಿಂತಿರುವುದೋ ಅಷ್ಟು ಕಾಲ ನೀವು ನಿಮ್ಮ ಸಂತತಿಯವರು ನಿಮ್ಮ ಪಿತೃಗಳ ಕರ್ತನು ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ಆ ದೇಶದಲ್ಲಿ ಬಾಳುವಿರಿ, ಅಂದರೆ ಪರಲೋಕವಾಗಿ ಈ ಭೂಮಿಯ ಮೇಲೆ ಬಾಳುವಿರಿ ಎಂಬುದಾಗಿ ಕರ್ತನೆ ಹೇಳುವುದನ್ನು ನಾವು ನೋಡ್ಬೋದು. ಪ್ರಿಯ ನನ್ನ ದೇವ ಜನರೇ, ಈ ಕಾರಣ ನಾವು ದೇವರ ವಾಕ್ಯಕ್ಕೆ ಮೊಟ್ಟ ಮೊದಲನೇದಾಗಿ ಪ್ರಾಧಾನ್ಯತೆಯನ್ನು ಕೊಡುವಾಗ ನಾವು ಪರಲೋಕವೆಂಬ ಒಂದು ಕುಟುಂಬವನ್ನು ಈ ಭೂಮಿಯ ಮೇಲೆ ಸ್ಥಾಪಿಸಿ ನಾವು ದೇವರಿಗೆ ಮಹಿಮೆ ಸಲ್ಲಿಸುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.